ನನ್ನೆಲ್ಲ ಕನ್ನಡಿಗರಿಗೆ ಈ ಕನ್ನಡಿಗ ಮಾಡುವಂಥ ನಮಸ್ಕಾರ. ಇವತ್ತು ನಾನು ಮತ್ತೊಂದು ಐತಿಹಾಸಿಕ ಸ್ಥಳಕ್ಕೆ ಬಂದಿದ್ದೀನಿ. ಅದು ಯಾವುದು ಅಂತ ಅಂದರೆ ಮಂದಾರಗಿರಿ ಪರ್ವತ. ಇಲ್ಲಿ ಜೈನರ ದೇವಸ್ಥಾನ ಇದ್ದು, ಇದು ಸುಮಾರು ಸಾವಿರಾರು ವರ್ಷಗಳ ಹಳೆಯದಾದಂಥ ಒಂದು ದೇವಸ್ಥಾನ ಆಗಿದೆ. ಇವಾಗ ಏನು ನೋಡ್ತಾ ಇದ್ದೀರಾ ನೀವು, ಇದು ಹಳೆಯದಾದಂಥ ದೇವಸ್ಥಾನ. ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ. ಅದು ಅದಕ್ಕೆ ಜೈನರದೇ ಅನ್ನೋದಕ್ಕೆ ಏನೋ ಒಂದು ಸಾಕ್ಷಿ ಅಂತ ಅಂದರೆ ಒಳಗಡೆ ತೋರಿಸ್ತೀನಿ ಬನ್ನಿ. ಇದು ಒಂದು ಶಿಥಿಲಾವಸ್ಥೆಯನ್ನು ತಲುಪಿರುವಂತಹ ಜೈನರ ದೇವಸ್ಥಾನ ಅಥವಾ ಜೈನರ ಮಂದಿರ ಅಂತ ಹೇಳ್ಬೋದು. ನೋಡ್ಬೋದು, ಎಲ್ಲ ಬೀಳೋಂಥ ಹಂತದಲ್ಲಿದೆ. ನೋಡ್ತಾ ಇದ್ದೀರಾ, ಎಲ್ಲವೂ ಕೂಡ ಶಿಥಿಲಾವಸ್ಥೆಯನ್ನು ತಲುಪಿ ಇನ್ನೇನು ಇನ್ನೊಂದು ಹತ್ತು ಐದು ಆರು ವರ್ಷದಲ್ಲಿ ಎಲ್ಲ ಬೀಳ್ಬೋದು, ಬಿದ್ದೋಗುತ್ತೆ. ಇದನ್ನ ಇಲ್ಲಿನ ಅಭಿವೃದ್ಧಿ ಮಂಡಳಿ ಇದನ್ನ ಇಂಪ್ರೂವ್ ಮಾಡಿ ಸ್ವಲ್ಪ ಏನಾದರೂ ಉಳಿಸ್ಕೊಬೋದು. ನೋಡ್ತಾ ಇದ್ದೀರಾ ನೀವು, ಜೈನರದ್ದೇ ಅನ್ನೋದಕ್ಕೆ ಏನು ಸಾಕ್ಷಿ ಅಂದರೆ ನೋಡ್ತಾ ಇರ್ಬೋದು. ಇದು ಜೈನರ ವಿಗ್ರಹ, ಒಂದು ಬೃಹತ್ತಾದ ಬಂಡೆಯಲ್ಲಿ ಕೆತ್ತಿ ಮಾಡಿರುವಂತಹ ಒಂದು ವಿಗ್ರಹವಾಗಿದೆ. ನೋಡ್ಬೋದು ನೀವು. ಇಲ್ಲಿ ಎಲ್ಲ ಹುಲ್ಲು ಎಲ್ಲ ಬೆಳ್ಕೊಂಡು ನೋಡಿ ಯಾವ ಥರ ಆಗಿದೆ. ಓಕೆ ಫ್ರೆಂಡ್ಸ್, ಮತ್ತೆ ಬನ್ನಿ ಈಗ ಅಭಿವೃದ್ಧಿಪಡಿಸಿದಂತಹ ಹೊಸ ಒಂದು ಮಂದಿರಕ್ಕೆ ಹೋಗೋಣ ಬನ್ನಿ. ನೋಡ್ತಾ ಇದ್ದೀರಾ, ನೀವೇನು ನೋಡ್ತಾ ಇದ್ದೀರಾ ಅಲ್ಲಿ, ಇದೇ ಹೊಸದಾದಂಥ ಜೈನ ಮಂದಿರ. ಇದು ಸ್ವಲ್ಪ ಬೆಟ್ಟದ ಮೇಲೆ ಕಟ್ಟಿದ್ದಾರೆ. ಬನ್ನಿ ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ. ನಾವು ಇಲ್ಲಿ ಎಂಟ್ರಿ ಆದ ತಕ್ಷಣ ನೋಡ್ತಾ ಇದ್ದೀವಿ, ಒಂದು ರಿನೋವೇಟಿವ್ ಆದಂತಹ ದೇವಸ್ಥಾನವನ್ನು ನೋಡ್ತಾ ಇದ್ದೀವಿ ನಾವು. ಇಲ್ಲಿ ಶಿವಲಿಂಗದ ಒಂದು ಪೀಠವನ್ನು ನಾವು ನೋಡ್ಬೋದು. ಇಲ್ಲಿ ಇಲ್ಲಿ ಜೈನ ಮಂದಿರದಲ್ಲಿ ಇಲ್ಲಿ ಶಿವನ ಪೀಠ ಏಕಿದೆ ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ನೀವೇನಾದರೂ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಾ, ಇದು ಇಲ್ಲಿ ಎಲ್ಲ ಟೈಲ್ಸ್ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮುನಿಗಳ ಪಾದ ನೋಡ್ಬೋದು ನೀವು ಇವಾಗ, ತೋರಿಸ್ತೀನಿ ಬನ್ನಿ. ನೋಡ್ತಾ ಇದ್ದೀರಾ ನೀವು, ಇಲ್ಲಿ ತಪಸ್ಸನ್ನು ಮಾಡಿರುವಂತಹ ಜೈನ ಮುನಿಗಳ ಪಾದ ಇದು. ಹಾಗೆ ಮುಂದೆ ಹೋದರೆ ಇನ್ನೊಂದು ಜೈನ ಮಂದಿರ ಇದೆ. ಇದು ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮೀಜಿಯವರ ಒಂದು ಮಂದಿರ. ನೋಡ್ತಿರ್ಬೋದು ನೀವು, ಮೂರ್ತಿಯನ್ನು ನೋಡ್ತಾ ಇದ್ದೀರಾ ಎಷ್ಟು ಸುಂದರವಾಗಿದೆ ಅಂತ. ಇದು ಹಳೆಯದಾದಂತಹ ದೇವಸ್ಥಾನವನ್ನು ರಿನೋವೇಟಿವ್ ಮಾಡಿದ್ದಾರೆ, ನೋಡ್ತಾ ಇದ್ದೀರಾ ನೀವು. ಮತ್ತೊಂದು ಜೈನ ಮಂದಿರ ಇದು. ಇದು ಎಲ್ಲ ಹಳೆಯ ಕಲ್ಲುಗಳನ್ನೇ ಬಳಸಿ ಮತ್ತೆ ರಿನೋವೇಟಿವ್ ಮಾಡಿದ್ದಾರೆ. ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮೀಜಿ, ಇದು ಪಾರ್ಶ್ವನಾಥ ಸ್ವಾಮಿಯವರ ಒಂದು ಪ್ರತಿಮೆ ನೋಡ್ತಾ ಇದ್ದೀರಾ ನೀವು, ಸುಂದರವಾದ ಪ್ರತಿಮೆ. ಹಾಗೆ ಮುಂದೆ ಹೋದರೆ ಮತ್ತೊಂದು ಜೈನ ಮಂದಿರ ಇದೆ ಇಲ್ಲಿ. ಎರಡೂ ಕಡೆ ಒಂದೊಂದು ಜೈನ ಮೂರ್ತಿಗಳನ್ನು ಇಟ್ಟಿದ್ದಾರೆ, ನೋಡ್ತಾ ಇದ್ದೀರಾ ನೀವು. ಇದು ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿ ಅವರ ಮತ್ತೊಂದು ವಿಗ್ರಹ. ತುಂಬ ಸುಂದರವಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಶುದ್ಧ ಸ್ಕಂದ ಮಂದಿರ ನೋಡ್ತಾ ಇದ್ದೀರಾ ನೀವು. ಇದು ದಿಗಂಬರ ಜೈನ ಪಾರ್ಶ್ವನಾಥ ಸ್ವಾಮಿ ಜನ ಮಂದಿರ. ಇದರ ಬಗ್ಗೆ ಇನ್ಫಾರ್ಮೇಶನ್ ಹಾಕಿದ್ದಾರೆ ಇಲ್ಲಿ.
ಇಲ್ಲಿ ಎಲ್ಲ ಜೈನ ಮುನಿಗಳ ಒಂದು ಪ್ರತಿಮೆಗಳನ್ನು ಇಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಒಂದು ಶಾಸನವು ಕೂಡ ದೊರೆತಿದೆ, ಇಲ್ಲಿ ಅದನ್ನು ಇಟ್ಟಿದ್ದಾರೆ. ಇದರನ್ನ ಕನ್ನಡ ಅನುವಾದ ಮಾಡಿ ಪಕ್ಕದಲ್ಲಿ ಒಂದು ಬೋರ್ಡ್ ಹಾಕಿದರೆ ಇಲ್ಲಿ ಬರುವಂತಹ ಪ್ರವಾಸಿಗರು ಓದ್ಕೊಳ್ತಾರೆ, ಈ ಇತಿಹಾಸ ಗೊತ್ತಾಗುತ್ತೆ ಅಂತ ನನ್ನ ಅನಿಸಿಕೆ. ಇದನ್ನು ಇಟ್ಟಿದ್ದಾರೆ, ಸುರಕ್ಷಿತವಾಗಿ ಇಟ್ಟಿದ್ದಾರೆ. ನೋಡ್ತಾ ಇರ್ಬೋದು ನೀವು ಅಕ್ಷರಗಳು ಎಷ್ಟು ಸ್ಪಷ್ಟವಾಗಿವೆ ಅಂತ. ತುಂಬ ಸ್ಪಷ್ಟವಾಗಿ ಕಾಣ್ತಾ ಇದ್ದಾವೆ ಅಕ್ಷರಗಳು. ಸುಮಾರು ವರ್ಷಗಳ ಹಳೆಯದಾದಂಥ ಶಾಸನವನ್ನು ನೋಡ್ತಾ ಇದ್ದೀರಾ ನೀವು. ಅಲ್ಲೇ ಪಕ್ಕದಲ್ಲಿ ಒಂದು ಜೈನರ ಒಂದು ಪ್ರತಿಮೆಯನ್ನು ಇಟ್ಟಿದ್ದಾರೆ. ಇಲ್ಲಿ ಮಧ್ಯದಲ್ಲಿ ಅಕ್ಷ ಅಶ್ವತ್ಥ ವೃಕ್ಷವನ್ನು ಮಾಡಿ ಇಟ್ಟಿದ್ದಾರೆ, ಒಂದು ಮಾಡೆಲನ್ನು ಇಟ್ಟಿದ್ದಾರೆ. ಸುತ್ತಲೂ ಭಕ್ತಾದಿಗಳನ್ನು ಕೂರಿಸಿದ್ದಾರೆ ಪ್ರತಿಮೆಗಳು. ಹಾಗೆ ಸುಂದರವಾದ ಪ್ರಕೃತಿಯನ್ನು ನಾವು ನೋಡ್ಬೋದು. ಇಲ್ಲಿ ಚಿಕ್ಕ ಚಿಕ್ಕ ದೇವಸ್ಥಾನಗಳನ್ನು ಮಾಡಿ ಜೈನರ ಪ್ರತಿಮೆಗಳನ್ನು ಇಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋಗೆ ಇಷ್ಟೇ. ಹೇಗಿತ್ತು ಈ ಜೈನ ಬಸದಿ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.